ಅಡಿಕೆ ಪುಟ್ಟು ಮಾಡ್ಕೊಳ್ಳುವಾಗ ಇಷ್ಟು ಕಟ್ ಮಾಡ್ಕೊತೀವಲ್ಲ, ನೀಟಾಗಿ ರೌಂಡ್ ಮಾಡಿಕೊಂಡ್ರೆ ಎಲ್ಲೂ ಒಡಕೆ ಕೂಡ ಬರಲ್ಲ. ಚೆನ್ನಾಗಿ ರೌಂಡ್ ಮಾಡ್ಕೋಬೇಕು ಈ ಥರ. ಆಮೇಲೆ ಪ್ರೆಸ್ ಮಾಡ್ಕೋಬೇಕು. ಸ್ವಲ್ಪ ತಗೊಳ್ಳೋದು, ನೀಟಾಗಿ ರೌಂಡ್ ಮಾಡಿಕೊಂಡು ಆಮೇಲೆ ಪ್ರೆಸ್ ಮಾಡಿಕೊಂಡ್ರೆ ಆಯಿತು.
ನಮಸ್ತೆ ಎಲ್ಲರಿಗೂ, ಎಲ್ಲರನ್ನೂ ನನ್ನ ಚಾನಲ್ಗೆ ಸ್ವಾಗತ ಮಾಡಿಕೊಂಡು ಇವತ್ತು ನಮ್ಮ ಊರಿನ ಸ್ಪೆಷಲ್ ಸಾಂಪ್ರದಾಯಿಕವಾದ ತಿಂಡಿ ಅಡಿಕೆ ಪುಟ್ಟನ್ನು ಮಾಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ.
ಹಾಯ್ ಗಾಯ್ಸ್, ನಮಸ್ತೆ ಎಲ್ಲರಿಗೂ. ಎಲ್ಲರನ್ನೂ ನಾಡ ಚಾನಲ್ಗೆ ಸ್ವಾಗತ ಮಾಡಿಂಡು. ಇಂದು ನಂಗಡ ಕೊಡಗರ ತೀನಿ ಸಾಂಪ್ರದಾಯಿಕವನ್ನ ಪುಟ್ಟು ಅಡಿಕೆ ಪುಟ್ಟನ್ನ ಮಾಡಿಂಡುಳ್ಳ ನಾನು. ಕಾಯಿಲ್ಪೋದು ನಮ್ಮೆಕಂತೂ ಮಷನ್ ಶುಡ್ಡಾಯ್ತು ಮಾಡಿತಿ ಮೀದಿ ಬೆಪ್ಪ ಅನ್ನನೆ ಪುತ್ತರಿ ನಮ್ಮೆಕನು ಇದು ಮಾಡುವ. ನಿಂಗ ಎಕ್ಕ ಬೋಣವಂಗು ಇದನ್ನ ಟ್ರೈ ಮಾಡಲು ತುಂಬ ಚಾಯಿಪ್ಪ. ನಾನಿಲ್ಲಿ ಅರ್ಧ ಕೆಜಿ ಆಗುವಷ್ಟು ನೈಸಾದ ಅಕ್ಕಿ ಪೌಡ್ರನ್ನು ತಗೊಂಡಿದ್ದೀನಿ. ಪಾತ್ರೆ ಬಿಸಿಗೆ ಇಟ್ಕೊಂಡಿದ್ದೀನಿ. ಜಾಸ್ತಿ ಹೈ ಫ್ಲೇಮ್ ಇಟ್ಕೋಬಾರ್ದು, ಮೀಡಿಯಂ ಉರಿ ಇರಬೇಕು. ಇದನ್ನು ಹಾಕ್ಕೊಂಡು ಅಕ್ಕಿ ಹಿಟ್ಟನ್ನು ನೀಟಾಗಿ ಒಂದು 10 ನಿಮಿಷ ಆದರೂ ಹುರಿಬೇಕು. ಇದನ್ನು ಚಂದ ಹುರ್ಕೊಳ್ಳೋಣ. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೆ ಹುರ್ಕೋಬೇಕು ಇದನ್ನು. ಈ ಥರ ಅಕ್ಕಿ ಹಿಟ್ಟು ಹುರಿದು ಅಡಿಕೆ ಪುಟ್ಟು ಮಾಡಿದರೆ ತುಪ್ಪ ಸಕ್ಕರೆ ಹಾಕಿ ತಿಂದರೆ ಆಹಾ, ಎಂಥ ಅದ್ಭುತ ರುಚಿ ಗೊತ್ತಾ ಇದು. ಇದು ಬಿಸಿ ಇರುವಾಗನೇ ಟೇಸ್ಟ್ ಮಾಡಬೇಕು, ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ತಿಂದರೆ ಅಂತೂ ತುಂಬ ರುಚಿಯಾಗಿರುತ್ತೆ ಇದು. ಮಕ್ಕಳಿಗೆಲ್ಲ ತುಂಬ ಇಷ್ಟ. ಸಣ್ಣ ಸಣ್ಣದಾಗಿರುತ್ತೆ ಇದು ಅಡಿಕೆ ಥರ, ಹಾಗಾಗಿ ನಾವು ಇದನ್ನು ಅಡಿಕೆ ಪುಟ್ಟು ಅಂತ ಹೇಳ್ತೀವಿ. ಅಕ್ಕಿ ಹಿಟ್ಟು ಹುರಿದಾದ ಮೇಲೆ ಸ್ವಲ್ಪ ಮರಳು ಮರಳಾಗಿ ಬರುತ್ತೆ, ಚೆನ್ನಾಗಾಗುತ್ತೆ. ಇದು ಸಾಕು. ಇವಾಗ ಇದನ್ನು ಸ್ಟವ್ ಆಫ್ ಮಾಡಿಕೊಂಡು ತಣ್ಣಗಾಗಲು ಬಿಡೋಣ. ಈಗ ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಮಾಡ್ಕೋಬೇಕು. ಅಡಿಕೆ ಪುಟ್ಟಿನ ಪೌಡರ್ ರೆಡಿಯಾಗಿದೆ, ತಣ್ಣಗಾಗಿದೆ. ಇದು ಹುರಿದಿಟ್ಕೊಂಡಿದ್ದೀವಲ್ಲ, ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಕಲಿಸ್ಕೊಳ್ಬೇಕು. ನಾ ಇಲ್ಲಿ ಅಡಿಕೆ ಪುಟ್ಟು ಮಾಡ್ಕೊಳ್ಳೋಕೆ ಪಚ್ಚ ಬಾಳೆಹಣ್ಣು ತಗೊಂಡಿದ್ದೀನಿ. ನೀವು ನಿಮ್ಮ ಮನೆಯಲ್ಲಿ ಯಾವ ಬಾಳೆಹಣ್ಣು ಅವೈಲೇಬಲ್ ಇದೆ ಅದನ್ನು ತಗೋಬಹುದು. ಬಾಳೆಹಣ್ಣು ಕಲಿಸ್ಕೊಳ್ಳೋಕೆ ಒಂದು ಬೌಲನ್ನು ತಗೊಂಡಿದ್ದೀನಿ. ಬಾಳೆಹಣ್ಣು ಚೆನ್ನಾಗಿ ಹಣ್ಣಾಗಿರ್ಬೇಕು, ಅವಾಗ ಕಲಿಸ್ಕೊಳ್ಳೋಕೆ ಈಸಿ ಆಗುತ್ತೆ ಅಡಿಕೆ ಪುಟ್ಟು ಮಾಡ್ಕೊಳ್ಳೋಕೆ. ನೀವು ಬಾಳೆಹಣ್ಣು ಇಲ್ಲ ಅಂತ ಹೇಳಿದ್ರೆ ಬೆಲ್ಲದ ನೀರು ಮಾಡಿ ಕೂಡ ಅಡಿಕೆ ಪುಟ್ಟನ್ನು ಕಲಸಿ ಮಾಡ್ಕೋಬೋದು. ನಾ ಇಲ್ಲಿ ಒಂದು 6 ಬಾಳೆಹಣ್ಣನ್ನು ಯೂಸ್ ಮಾಡ್ತಾ ಇದ್ದೀನಿ. ನೀವು ನಿಮ್ಮ ಮನೆಯಲ್ಲಿ ಮಾಡುವಾಗ ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ಬಾಳೆಹಣ್ಣನ್ನು ನೀಟಾಗಿ ಕಲಿಸ್ಕೊಳ್ಳೋಣ. ಈ ಥರ ಬಾಳೆಹಣ್ಣನ್ನು ಕಲಿಸ್ಕೊಂಡು ಹುರಿದಿಟ್ಕೊಂಡಿದ್ದ ಅಕ್ಕಿ ಪೌಡ್ರನ್ನು ಹಾಕಿ ಕಲಿಸ್ಕೊಳ್ಳೋಣ. ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಂಡ್ರೆ ಆಯಿತು. ತೀರಾ ಗಟ್ಟಿಯಾಗಿಯೂ ಕಲಿಸ್ಕೊಳ್ಬಾರ್ದು.
ಸಣ್ಣ ಸಣ್ಣದಾಗಿ ಉಂಡೆ ಕಟ್ಕೊಳ್ಳುವಷ್ಟು ಗಟ್ಟಿ ಇರಬೇಕು, ತೀರಾ ತೆಳ್ಳಗೆಯೂ ಇರಬಾರ್ದು. ಚೆನ್ನಾಗಿ ನಾದಿ ಕಲಿಸ್ಕೊಳ್ಬೇಕು. ಸ್ಲ್ಯಾಬ್ ಮೇಲಾದರೂ ಆಗುತ್ತೆ, ಈ ಥರ ಬೋರ್ಡ್ ಮೇಲಾದರೂ ಆಗುತ್ತೆ. ನೀಟಾಗಿ ಹಾಕ್ಕೊಂಡು ನಾದ್ಕೊಳ್ಬೇಕು. ಈ ಥರ ಚೆನ್ನಾಗಿ ನಾದ್ಕೊಂಡ್ರೆ ಅಡಿಕೆ ಹಿಟ್ಟು ತುಂಬ ಸಾಫ್ಟಾಗಿ ಚೆನ್ನಾಗಾಗುತ್ತೆ ಅಂತ. ಅಡಿಕೆ ಪುಟ್ಟು ಮಾಡ್ಕೊಳ್ಳೋಕ್ಕೆ ಈ ಥರ ನಾದ್ಕೊಂಡಿದ್ದೀನಿ. ಇಷ್ಟು ಸಾಫ್ಟಾಗಿರಬೇಕು, ಸಣ್ಣ ಸಣ್ಣದಾಗಿ ತಗೋಬೇಕು. ಈ ಥರ ರೌಂಡ್ ಮಾಡ್ಕೊಳ್ಳೋದು, ಮಧ್ಯಕ್ಕೆ ಈ ಥರ ಪ್ರೆಸ್ ಮಾಡಿದರೆ ಆಯಿತು. ನಾನು ಆಲ್ರೆಡಿ ಇಡ್ಲಿ ಪಾತ್ರೆಯಲ್ಲಿ ನೀರು ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ಎಷ್ಟು ದಪ್ಪ ಬೇಕು ಅಷ್ಟು ದಪ್ಪ ತಗೊಂಡು, ತೀರಾ ಸಣ್ಣಗೇನೆ ತಗೊಳ್ಳೋದು, ದಪ್ಪ ಯಾರೂ ಮಾಡಲ್ಲ. ಬೆಲ್ಲದ ನೀರು ಮಾಡಿಕೊಂಡ್ರೆ ಸ್ವೀಟಾಗಿ ಚೆನ್ನಾಗಿರುತ್ತೆ. ಕೆಲವೊಬ್ಬರು ಡಯಾಬಿಟಿಕ್ ಪೇಷಂಟ್ ಎಲ್ಲ ಇದ್ದರೆ ಬೆಲ್ಲ ಎಲ್ಲ ಯೂಸ್ ಮಾಡಲ್ಲ, ಹಾಗಾಗಿ ನೀವು ಹಾಗೆ ಸಪ್ಪೆ ಕೂಡ ಮಾಡ್ಕೋಬಹುದು. ನಂಗಡ ಕೊಡಗರ ತೀನಿ ಅಂತ ಉಂಡು ಎಲ್ಲ ಥರ ಥರದ್ದು ಮಾಡೋಕೆ ನಾನು ಟ್ರೈ ಮಾಡುವೆ. ನಾನು ನಿಂಗಡ ಸಹಕಾರ ನಾಕಬೋಂಡು. ದಾರೆಲ್ಲ ನಾಡ ಚಾನಲ್ಗೆ ಪುದಿಯ ಹಿಂಗ ನೋಟಿನುಳಿರ ದಯವಿಚ್ಚಿತ್ತು ಸಬ್ಸ್ಕ್ರೈಬ್ ಮಾಡಿಯೋಳಿ. ಅನ್ನನೆ ನಿಂಗಡ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿಯೋಳಿ. ಅಪ್ಪಚ್ಚಕ್ಕೆ ಟ್ರೈ ಮಾಡುವೆ ಎಂತಾಚುಂಗು ಅದತ್ಲು ನಿಂಗಕ್ಕೆ ನಾಕು ಸಲಹೆ ತಪ್ಪದಾಚುಂಗು ನಿಂಗ ಈ ವಿಡಿಯೋತ್ಲು ಕಮೆಂಟ್ರ ಮೂಲಕ ನಾಕು ಒಣ್ಣೋಲು. ಅಡಿಕೆ ಪುಟ್ಟು ಮಾಡ್ಕೊಳ್ಳುವಾಗ ಇಷ್ಟು ಕಟ್ ಮಾಡ್ಕೊತೀವಲ್ಲ, ನೀಟಾಗಿ ರೌಂಡ್ ಮಾಡಿಕೊಂಡ್ರೆ ಎಲ್ಲೂ ಒಡಕೆ ಕೂಡ ಬರಲ್ಲ. ಚೆನ್ನಾಗಿ ರೌಂಡ್ ಮಾಡ್ಕೋಬೇಕು ಈ ಥರ. ಆಮೇಲೆ ಪ್ರೆಸ್ ಮಾಡ್ಕೋಬೇಕು. ಸ್ವಲ್ಪ ತಗೊಳ್ಳೋದು, ನೀಟಾಗಿ ರೌಂಡ್ ಮಾಡಿಕೊಂಡು ಆಮೇಲೆ ಪ್ರೆಸ್ ಮಾಡಿಕೊಂಡ್ರೆ ಆಯಿತು. ಇಲ್ಲಾಂದರೆ ಈ ಥರ ರೌಂಡ್ ಇಲ್ಲ ಅಂತ ಹೇಳಿದರೆ ಒಡಕೆ ಬರುವ ಚಾನ್ಸಸ್ ಇರುತ್ತೆ, ಅದೊಂದು ಗಮನದಲ್ಲಿರಲಿ. ಎಲ್ಲ ಅಡಿಕೆ ಪುಟ್ಟು ರೆಡಿಯಾಗಿದೆ. ಅರ್ಧ ಕೆಜಿಗೆ ಅರ್ಧ ಕೆಜಿ ಹಿಟ್ಟಿಗೆ ನೋಡಿ ಇಷ್ಟು ಅಡಿಕೆ ಪುಟ್ಟು ರೆಡಿಯಾಗಿದೆ. ಇದಕ್ಕೆ ಬೇಯಿಸ್ಕೊಳ್ಳೋಣ. ಇದನ್ನು ಆಲ್ರೆಡಿ ನೀರು ಬಿಸಿಗೆ ಇಟ್ಕೊಂಡಿದ್ದೀನಿ ಒಂದು ಇಡ್ಲಿ ಪಾತ್ರೆಯಲ್ಲಿ. ಎಲ್ಲವನ್ನು ಹಾಕಿ ಬೇಯಿಸ್ಕೊಳ್ಳೋಣ. ಒಂದು 10 ನಿಮಿಷ ಎಲ್ಲ ಬೆಂದರೆ ಸಾಕು. ಇದು ನೀರು ಕಾಯ್ದಿರುತ್ತೆಲ್ಲ. ಫೈನಲ್ ಆಗಿ ಅಡಿಕೆ ಪುಟ್ಟು ಬೆಂದಿದೆ, ನೀವು ನೋಡ್ಬೋದು. ಅಡಿಕೆ ಪುಟ್ಟು ಜೊತೆಯಲ್ಲಿ ತುಪ್ಪ ರೆಡಿ ಇದೆ, ಸಕ್ಕರೆ ಕೂಡ ರೆಡಿ ಇದೆ. ಹಾಕೊಂಡು ಇವಾಗ ಟೇಸ್ಟ್ ಮಾಡೋದು.
ಬಿಸಿ ಬಿಸಿ ಟೇಸ್ಟ್ ಮಾಡಬೇಕು ಮಾತ್ರ, ತಣ್ಣಗಾದ ಮೇಲೆ ಮಾಡ್ಕೊಳಕ್ಕೆ ಹೋಗಬೇಡಿ, ಅಷ್ಟು ಚೆನ್ನಾಗಾಗಲ್ಲ. ಬಿಸಿ ಬಿಸಿನೇ ತುಪ್ಪ ಜೊತೆ ಟೇಸ್ಟ್ ಮಾಡಬೇಕು ಇದನ್ನು. ಎಲ್ಲ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು ಈ ಥರ. ಅದ್ಭುತವಾದ ನಮ್ಮ ಕೊಡಗಿನ ಟ್ರೆಡಿಷ್ನಲ್ ಫುಡ್, ಸಾಂಪ್ರದಾಯಿಕವಾದ ಅಡಿಕೆ ಪುಟ್ಟು ಈ ಥರ ರೆಡಿಯಾಗಿದೆ. ನೀವು ಒಂದ್ಸಲ ತಪ್ಪದೆ ಟ್ರೈ ಮಾಡಿ, ಹೇಗೆ ಬಂತು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಪ್ಪದೆ ತಿಳಿಸಿ. ತುಪ್ಪ ಹಾಕ್ಕೊಂಡು ಬಿಸಿ ಬಿಸಿ ಅಡಿಕೆ ಪುಟ್ಟಿಗೆ ಸಕ್ಕರೆ ಹಾಕ್ಕೊಂಡು ಟೇಸ್ಟ್ ಮಾಡಿದರೆ ವಾವ್, ಅದ್ಭುತವಾಗಿರುತ್ತೆ ಈ ಥರದಲ್ಲಿ. ಫೈನಲ್ ಆಗಿ ನಮ್ಮ ಊರಿನ ಸಾಂಪ್ರದಾಯಿಕ ತಿಂಡಿ ಅಡಿಕೆ ಪುಟ್ಟು ರೆಡಿಯಾಗಿದೆ. ನೀವು ಒಂದ್ಸಲ ನಿಮ್ಮ ಮನೇಲಿ ಟ್ರೈ ಮಾಡಿ, ಹೇಗೆ ಬಂತು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಹಾಗೆಯೇ ಈ ರೆಸಿಪಿ ಇಷ್ಟ ಆದಲ್ಲಿ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡ್ಕೊಳ್ಳಿ. ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ. Thank you, thank you for watching.